ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಳಂದ ಅಭಿವೃದ್ಧಿ ಸೈನಿಕ ಸಂಘ ಮತ್ತು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಯೋಗ ಗುರುಗಳಾದ ಡಾಕ್ಟರ್ ಮಾಂತಪ್ಪ ಆಲೂರು ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸೈನಿಕ ಸಂಘದ ತಾಲೂಕಾ ಅಧ್ಯಕ್ಷ ಸಿದ್ದಲಿಂಗ್ ಮಲಶೆಟ್ಟಿ ಮಾತನಾಡಿ, ಅಂತಾರಾಷ್ಟ್ರೀಯ ಯೋಗ ಒಂದೇ ದಿನಕ್ಕೆ ಮಾತ್ರ ಉಳಿಯಬಾರದು, ಪ್ರತಿನಿತ್ಯವೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇದರಿಂದ ನಮ್ಮ ಉತ್ತಮ ಜೀವನಕ್ಕೆ ಅನುಕೂಲ ಆಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸುನಿಲ್, ರಾಜು ಸಿಂಗೆ, ರಾಜಶೇಖರ್ ನಂದರ್ಗಿ, ಮಾಣಿಕ್ ರಾವ್, ವಿಜಯ್ ರಾಠೋಡ್, ಬಸವೇಶ್ವರ್ ಸಲ್ಗರ್ ಸೇರಿದಂತೆ ಸಂಘದ ಸದಸ್ಯರು ಭಾಗಿಯಾಗಿದ್ದರು. Prabhugouda, on spot news, Aland.
ಆಸ್ಪತ್ರೆಯಲ್ಲಿ ಉಪಸ್ಥಿತ ಚಿಕಿತ್ಸಾ ಅಧಿಕಾರಿ, ಪ್ರಶಿಕ್ಷಾರ್ಥಿ ಹಾಗೂ ಭಾರತೀಯ ಹೆಮ್ಮೆ ಪುತ್ರರಾದ ವೀರ ಯೋಧರು, ಇವತ್ತಿನ ದಿವಸ ನಾವು ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ಆಚರಿಸಿದ್ದೇವೆ. ಯೋಗದಿಂದ ನಾವು ಮಾನಸಿಕ ಮತ್ತು ಶಾರೀರಿಕ ಒತ್ತಡವನ್ನು ಕಡಿಮೆ ಮಾಡ್ಕೋಬಹುದು ಮಾಡಬಹುದು. ಆಮೇಲೆ ನಾವು ನಿಂತುಕೊಂಡು ಮಾಡುವ ಆಸನಗಳಿಂದ ಬೆಳೆಯುವ ಮಕ್ಕಳಿಗೆ ಒಳ್ಳೆಯದು. ಪ್ರಾಣಾಯಾಮ ಐದು ನಿಮಿಷ ಪ್ರಾಣಾಯಾಮಗಳು ಮಾಡಿದರೆ ನಾವು ಜೀವನದಲ್ಲಿ ಸ್ವಸ್ಥವಾಗಿ ಇರ್ಬೋದು. ಮೊದಲನೇದಾಗಿ ನಾವು ಪ್ರಾಣಾಯಾಮ ಮಾಡಿದ್ದು ಓಂಕಾರ, ಎರಡನೇದಾಗಿ ಮಾಡಿದ್ದು ಭಸ್ತ್ರಿಕಾ, ಮೂರನೇದಾಗಿ ಮಾಡಿದ್ದು ನಾವು ಕಪಾಲಭಾತಿ ಕ್ರಿಯೆ. ನಾವು ಇಂದಿನ ದಿನಮಾನದಲ್ಲಿ ಒತ್ತಡದ ಜೀವನದಲ್ಲಿ ಎಲ್ಲರಿಗೂ ಒತ್ತಡ ಅನ್ನೋದು ಭಾಳ ಆಗಿದೆ, ಅದನ್ನು ವಿಕಾಸವಾಗುತ್ತದೆ. ಮತ್ತು
ಈ ಯೋಗ ಶಿಬಿರ ಹಮ್ಮಿಕೊಂಡಿದ್ದಕ್ಕೆ ಅವರಿಗೆ ನಮ್ಮದು ಧನ್ಯವಾದಗಳು. ಮತ್ತು ಇಲ್ಲಿ ಎಲ್ಲ ಎಲ್ಲರೂ ಬಂದು ಯೋಗ ಮಾಡಿದ್ದಕ್ಕೆ ಧನ್ಯವಾದಗಳು.
ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಮ್ಮ ಮುಂಗಾರು ಹಂಗಾಮಿನ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಪ್ರಾರಂಭ ಆಗಿದೆ. ನಮ್ಮಲ್ಲಿ ಪ್ರಮುಖವಾಗಿ ಉದ್ದು, ಹೆಸರು, ತೊಗರಿ ಈ ಬೆಳೆಗಳಲ್ಲಿ ಮೇಜರ್ ನಮ್ಮಲ್ಲಿ ನೋಂದಣಿ ಆಗ್ತದೆ. Soybean also. ಅದಕ್ಕೆ ಈಗ ನಮ್ಮಲ್ಲಿ ಹೆಸರು, ಉದ್ದು ಬೆಳೆಯುವಂಥ ರೈತ ಬಾಂಧವರಿಗೆ ಹದಿನೈದನೇ ಜುಲೈ ಹೆಸರಿಗೆ, ಮಳೆ ಆಶ್ರಿತ ಹೆಸರಿಗೆ ಹದಿನೈದನೇ ಜುಲೈ ಲಾಸ್ಟ್ ಡೇಟ್ ಇದೆ. ಇದಕ್ಕೆ ರೈತರು ಒಂದು ಎಕರೆಗೆ ಎರಡು ನೂರ ತೊಂಬತ್ತ್ಮೂರು ರೂಪಾಯಿ ಮೂವತ್ತೊಂದು ಪೈಸೆ ಕಟ್ಟಬೇಕು ರೈತರ ವಂತಿಕೆ ಟೂ ಪರ್ಸೆಂಟು. ಆನಂತರ ಉದ್ದು ಮಳೆ ಆಶ್ರಿತ ಮೂವತ್ತೊಂದು ಜುಲೈಗಿದೆ ಕೊನೆ ದಿನಾಂಕ ನೋಂದಣಿಗೆ. ಎರಡು ನೂರ ಅರವತ್ತ್ನಾಲ್ಕು ರೂಪಾಯಿ ನಲ್ವತ್ತು ಹನ್ನೊಂದು ಪೈಸೆ ಇದೆ ಇದು ಪ್ರತಿ ಎಕರೆಗೆ ರೈತರು ಕಟ್ಟಬೇಕಾಗಿದ್ದು. ತೊಗರಿ ಮಳೆ ಆಶ್ರಿತ ಮೂವತ್ತೊಂದು ಜುಲೈ ಲಾಸ್ಟ್ ಡೇಟ್ ಇದೆ. ಇದಕ್ಕೆ ರೈತರು ಕಟ್ಟಬೇಕಾಗಿದ್ದು ಮುನ್ನೂರ ಎಂಬತ್ತೆಂಟು ರೂಪಾಯಿ ಐವತ್ತೊಂದು ಪೈಸೆ ಪ್ರತಿ ಎಕರೆಗೆ.
ಆನಂತರ ತೊಗರಿ ನೀರಾವರಿಗೆ ಮೂವತ್ತೊಂದು ಜುಲೈ ಇದೆ ಲಾಸ್ಟ್ ಡೇಟು. ನಾಲ್ಕುನೂರ ಐದು ರೂಪಾಯಿ ಪ್ರತಿ ಎಕರೆಗೆ, ನಾಲ್ಕುನೂರ ಐದು ರೂಪಾಯಿ ಇಪ್ಪತ್ತೈದು ಪೈಸಾ ಪ್ರತಿ ಎಕರೆಗೆ ರೈತ ಬಾಂಧವರು ಇದನ್ನು ಕಟ್ಟಬೇಕು. ಇನ್ನು ಸೋಯಾಬೀನಿಗೆ ಬಂದರೆ ಸೋಯಾಬೀನ್ ಮಳೆ ಆಶ್ರಿತ ಮೂವತ್ತೊಂದು ಜುಲೈ ಇದೆ ಲಾಸ್ಟ್ ಡೇಟು. ಇದಕ್ಕೆ ಮುನ್ನೂರ ಮೂವತ್ತು ರೂಪಾಯಿ ಅರವತ್ತ್ನಾಲ್ಕು ಪೈಸಾ ರೈತರ ವಂತಿಕೆ ಇದೆ ಪ್ರತಿ ಎಕರೆಗೆ. ದಯವಿಟ್ಟು ರೈತ ಬಾಂಧವರು ಇದೆಲ್ಲ ನೋಟ್ ಮಾಡ್ಕೊಳ್ಳಿ. ಲಾಸ್ಟ್ ಡೇಟಿಗೆ ಯಾರೂ ಬ್ಯಾಂಕಿಗೆ ದಯವಿಟ್ಟು ಹೋಗಬೇಡಿ. ಈಗ ಬಿತ್ತನೆ ಆದ ತಕ್ಷಣ ತಾವೇನದಲ್ಲ ತಮ್ಮ ಪ್ರೀಮಿಯಮ್ ಬ್ಯಾಂಕಿಂದ ಅಕೌಂಟಿಂದ ಕಟ್ಟಿರಿ. ಕಟ್ಟಿ ರಸೀದಿ ತೊಗೊಂಡು ತಮ್ಮ ಹತ್ರ ಸೇಫಾಗಿ ಇಟ್ಕೊಳ್ಳಿ. ಈಗ ಆಲ್ರೆಡಿ ಹೋದ ವರ್ಷ ನಾವು ಒಂದು ನೂರ ಎಂಬತ್ತೈದು ಕೋಟಿ ರೂಪಾಯಿ ಇರೋ ಬೆಳೆ ವಿಮೆನ ರೈತರಿಗೆಲ್ಲರಿಗೂ ಕೊಡಿಸಿದ್ದೀವಿ. ದೇವ್ರ ದಯೆಯಿಂದ ಒಳ್ಳೆಯ ಮಳೆ ಬಂದು ಬೆಳೆ ಬರಲಿ ಅಂತ ಆಶಿಸ್ತೀವಿ. ಇನ್ನೇನಾದರೂ ಮಳೆ ಬರಲಿಲ್ಲ, ಯಾವುದೇ ಸನ್ನಿವೇಶದಲ್ಲಿ ಬೆಳೆ ಹಾನಿ ಆಯಿತು ಅಂದ್ರೆ ನಮ್ಮ ಬೆಳೆ ವಿಮೆ ತಾವು ಮಾಡಿದ್ದು ತಮ್ಮೆಲ್ಲರಿಗೆ ಸಹಾಯಕ್ಕೆ ಬರ್ತದೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ರೈತ ಬಾಂಧವರಲ್ಲಿ ನನ್ನ ಕಳಕಳಿ ವಿನಂತಿ ಇದೆ, ತಾವೆಲ್ಲರೂ ಬೆಳೆ ವಿಮೆಯಲ್ಲಿ ಮುಂಗಾರು ಹಂಗಾಮಿನ ಈ ಬೆಳೆ ವಿಮೆಯಲ್ಲಿ ನೋಂದಣಿ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ.